ತಾಳಿಕೋಟೆ ಅವರು ಅವರು ದೈವಾಧೀನರಾದ್ರು, ಖ್ಯಾತ ರಂಗಭೂಮಿ ಕಲಾವಿದರು, ಸಿನಿಮಾ ನಟರು ಕೂಡ ಹೌದು. ಬಹಳಷ್ಟು ತಮ್ಮ ಖಾಸ್ಗತೇಶ್ವರ ಕಂಪನಿಯಲ್ಲಿ ವಿಶೇಷವಾಗಿ ನಾಟಕವನ್ನ ಪ್ರದರ್ಶನ ಮಾಡಿ ಅನೇಕ ಸಿನಿಮಾಗಳಲ್ಲಿ ಕೂಡ ಪ್ರದರ್ಶನ ಮಾಡಿದಂತ ಶ್ರೀಯುತ ದಿವಂಗತ ರಾಜು ತಾಳಿಕೋಟೆ ಅವರಿಗೆ ಈ ಒಂದು ಸಮಸ್ತ ದುರ್ಗಾದೇವಿ ಹಾಗೂ ಎಲ್ಲ ನೂಲಿ ಚಂದಯ್ಯ ಮತ್ತು ಸಮಸ್ತ ಕೊಕಟ್ನೂರು ಗ್ರಾಮಸ್ಥರ ವತಿಯಿಂದ ಅವರಿಗೆ ನಾವು ಸಾಂತ್ವನವನ್ನ ಸಲ್ಲಿಸ್ತಾ ಇದ್ದೀವಿ. ನೀವು
ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಆತ್ಮೀಯ ಸ್ನೇಹಿತರು, ದೊಡ್ಡ ಕಲಾವಿದರು, ವೃತ್ತಿ ರಂಗಭೂಮಿ ಕಲಾವಿದರು, ಚಿತ್ರನಟರು ಆಗಿರ್ತಕ್ಕಂಥ ನಮ್ಮ ರಾಜು ಅಣ್ಣ ತಾಳಿಕೋಟೆಯವರು ನಿನ್ನೆ ನಮ್ಮೆಲ್ಲರನ್ನ ಅಗಲಿ ಬಹುದೂರ ಸಾಗಿದ್ದಾರೆ. ಒಬ್ಬ ಮಹಾನ್ ಕಲಾವಿದ, ಕೋಟ್ಯಾಂತರ ಹೃದಯಗಳಲ್ಲಿ ನಕ್ಕು ನಗಿಸಿ ನಲಿಸಿ ಅಂತ ಜೀವ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದೆ. ದಯವಿಟ್ಟು ಆ ದೊಡ್ಡ ಕಲಾವಿದನಿಗೆ ನಾವೆಲ್ಲರೂ ಒಂದು ಗೌರವ ಸಲ್ಲಿಸೋಣ. ಒಂದು ಐದು ಸೆಕೆಂಡ್ ಎಲ್ಲರೂ ಮೌನ ಆಚರಿಸೋಣ. ದಯವಿಟ್ಟು ಯಾರೂ ಬಾಯ ಮಾಡಬೇಡ್ರಿ, ದಯವಿಟ್ಟು ಎಲ್ಲರಲ್ಲಿ ಕಳಕಳಿ ವಿನಂತಿ.
ಕಲಾವಿದರು ಈ ಒಂದು ಮೌನ ಆಚರಣೆಯಲ್ಲಿ ಭಾಗವಹಿಸಬೇಕು. ಮೌನ ಪ್ರಾರಂಭ. ಮೌನ ಸಮಾಪ್ತಿ. ಬಹಳ ಕಂಪನಿಗಳು ಇಡೀ ಕಲಾವಿದರ ಬದುಕನ್ನ ಅತ್ಯಂತ ಯಶಸ್ವಿಗೊಯ್ದಂತಹ ಸಾಕಷ್ಟು ಕಲಾವಿದರನ್ನ ಈ ತಾಯಿನಾಡ ಸೇವೆಗೆ ಕೊಟ್ಟಿರ್ತವೆ. ಶ್ರೀಯುತ ಸುಭಾಷ್ ಸೋನ್ಕರ್ ಅವರು ನೂರು ರೂಪಾಯಿ, ಶ್ರೀಯುತ ಬಾಳು ದಡಿಕೆ ಅವರು ಸುರೇಶ್ ದಡಿಕೆ ಅಂತ ಕರೀತಾರೋ ಆತ್ಮೀಯ ಸ್ನೇಹಿತರು ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಈ ಒಂದು ಗೀತೆಯನ್ನು ಮುಗಿದ ತಕ್ಷಣ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ವಿಶೇಷ ಕಲಾವಿದರು ಆಗಮಿಸಿದ್ದಾರೆ. ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ಳುವ ಅಂತ ಹೇಳ್ತಾ ಅದಕ್ಕೆ ಮುನ್ನ ಈಗ ಒಂದು ಕೇಳಿ ಎಚ್ ಬಿ ಪರೀಟ್ ಸರ್ ಅವರು ಸುಂದರವಾದ ಗೀತೆ.
ಆತ್ಮೀಯರಾದಂತ ಸುಭಾಷ್ ಅಣ್ಣ ಸೋಲ್ಕರ್ ಇವರು ನೂರ ಒಂದು ರೂಪಾಯಿ. ಹಾಗೂ ಅದೇ ರೀತಿಯಾಗಿ ನನ್ನ ಆತ್ಮೀಯ ಸ್ನೇಹಿತ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಮ್ಮ ಅವರ ಗೆಳೆತನ ಆ ಸುರೇಶ್ ದಡಿಕೆ ಅಂದ್ರ ಬಾಳು ದಡಿಕೆ ಅವರು ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಈ ಕೊಗಟ್ನೂರ್ ನಂಟು ಬಹಳ ದಿವಸದಿಂದ ಇದೆ, ನಿಮ್ಗೆಲ್ಲ ಗೊತ್ತಿಲ್ಲ, ನೀವಿನ ಹುಟ್ಟಿದ್ರಿಲ್ಲೇನೋ. ಆಗ ನಾನು ಬರೆದಂತ ಒಂದು ನಾಟಕ ದೈವ ದಾರಿ ಬಿಡಿಸಿತೆ ಅರ್ಥಾರ್ಥ ಮಾಡಿದ್ದುಣ್ಣೋ ಮಾರ ಎಂಬತಕ್ಕಂಥ ನಾಟಕವನ್ನ ಈ ಕೊಗಟ್ನೂರು ಗ್ರಾಮದಲ್ಲಿ ಕನಿಷ್ಠ ಒಂದು ಮೂವತ್ತು ವರ್ಷ ಆಗಿರ್ಬೋದು. ನಮ್ಮ ಸದುವಣ್ಣ ಸೌದಿ ಅವರು, ಎಲ್ಬೆಳ್ಳಿ ಸರು, ಆಮೇಲೆ ಬಾಡಿಗೆ ಸರ್ ಹತ್ತಿದ್ರು. ಅವ್ರು ಇದ್ದಾಗ ಮಾಡಿದಂಥ ನಾಟಕ ಇಲ್ಲಿ ಊರೊಳಗೆ ಗಣಪತಿ ಉತ್ಸವಕ್ಕೆ ಮಾಡಿದ್ರು. ಆಮೇಲೆ ಮುಂದೆ ಅಪ್ಪಯ್ಯ ಮುತ್ಯನ ಜಾತ್ರೆಗೆ ಒಂದ್ಸಲ ಮಾಡಿದ್ರು. ಒಳ್ಳೆ ಕಲಾವಿದರು, ಕಲೆಯ ತವರೂರು ಕೊಕಟ್ನೂರು. ಕೊಕಟ್ನೂರಿಗೆ ನನಗೆ ನಂಟು ಬಹಳ ದಿನದಿಂದ ಐತಿ. ಇದೇ ಪ್ರಥಮ ಬಾರಿಗೆ ಆಗಮಿಸ್ತಾ ಇದ್ದಾರೆ ಪರೀಟ ಅವರು ಅಂತ ಅಂದಿದ್ರು. ಆ ಪ್ರಥಮ ಅಲ್ಲ, ನಾನು ಇಲ್ಲೇ ಹುಟ್ಟಿನ ತಿಳ್ಕೊರಿ ನೀವು ಅಂತ ನಂಟೈತಿ ಈ ಊರಿಗೆ ನನಗೆ. ಕೊಕಟ್ನೂರು ಎಲ್ಲಮ್ಮ ತಾಯಿ ನಮ್ಮ ಮನಿ ದೇವರು. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮ್ಯಾಲ ಇರ್ಲಿ. ಈಗ ಒಂದು ಪ್ರಥಮ ಬಾರಿಗೆ ಮಾಡಿದಂತ ಒಂದು ಜಾನಪದ ಗೀತೆ, ಮದುವೆಯಾಗಿ ಹೊಂಟಾಳ ಮಾವನ ಮನಿಗೆ ಕಣ್ಣೀರ ಸುರಿಸುತ್ತಾಳ ಎಂಬತಕ್ಕಂಥ ಗೀತೆ ನಮ್ಮ ಪಂಚಭಾಷಾ ತಾರೆ ಅನಿತಾ ಅಯ್ಯರ್ ಅವರು ಒಳ್ಳೆ ಗಾಯಕರು. ನಮ್ಮ ಉತ್ತರ ಕರ್ನಾಟಕದೊಳಗ ಎಷ್ಟ ಆರ್ಕೆಸ್ಟ್ರಾದೊಳಗ ಯಾರ ಹಾಡಿದ್ರು ಇವ್ರಂಗ ನನಗಿಲ್ಲ, ಅವ್ರ ಜೋಡಿ ಹಾಡ್ಲಾಕ್ ನನಗೆ ಸಹಿತ ಅಂಜಿಕೆ ಬರ್ತೈತಿ. ಅಂತ ಒಂದು ಅದ್ಭುತ ಗಾಯಕಿ ಅಂತವ್ರು ಇವತ್ತು ನಮ್ಮ ಜೊತೆ ಹಾಡ್ತಾ ಇದ್ದಾರೆ. ತಾವೆಲ್ಲರೂ ಕೇಳಿ ನಮ್ಗೆ ಆಸೆ. ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಿಸತಾಳ, ಹೊಳ್ಳಿ ನೋಡ ತಾಳ. ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಿಸತಾಳ, ಹೋ ಹೊಳ್ಳಿ ನೋಡ ತಾಳ.
ಆ ದಂಡಿಯ ಕಟ್ಟಿ ಹಿಡಿಸ್ಯಾನ ಬಳ್ಳ, ದಂಡಿಯ ಕಟ್ಟಿ ಹಿಡಿಸ್ಯಾನ ಬಳ್ಳ, ದೂರ ಮಾಡರ ಕಳ್ಳ, ಏನ ಮಾಡಲಿ ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ಹೋ ತಿಳಿತ ಹೋಗ ಮಳ್ಳಿ.
ದಂಡಿಯ ಕಟ್ಟಿ ಹಿಡಿಸ್ಯಾರ ಬಳ್ಳ, ದೂರ ಮಾಡ್ಯಾರ ಕಳ್ಳ, ಓ ಏನ ಮಾಡಲಿ ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ಓ ತಿಳಿತ ಹೋಗ ಮಳ್ಳಿ.
ಆ ನನ್ನ ಮನದಾಗ ನಿನ್ನ ನೆನಪೈತಿ, ನನ್ನ ಬಿಟ್ಟು ಅಂಟಿ.
ಮನ ಕೊರಗೈತಿ, ಬಿಕ್ಕಿ ಅಳತೈತಿ, ನನಗ ನಿನ್ನ ಚಿಂತಿ.
ನನ್ನ ಹಳ್ಳಿಯ ಬಿಟ್ಟಿ ಕೊಳ್ಳಿಯ ಇಟ್ಟಿ ಮತ್ತ್ಯಾಕ ನನ್ನ ಚಿಂತಿ? ಓ ಮುಗುದ ಹೋತ ಸಂತಿ.
ಆ ಹಿರಿಯರ ರೀತಿ ಕೊಂದಿತ ಪ್ರೀತಿ ಬದುಕೆಂಗಾಗತೈತಿ. ಏನು ಮಾಡಲಿ ಹೇಳ. ಆ ಹಿರಿಯರ ರೀತಿ ಕೊಂದಿತು ಪ್ರೀತಿ, ಮನಕ ಇಲ್ಲ ಶಾಂತಿ.
ಆ ಹೊಳಿ ದಂಡ್ಯಾಗ ಆಡಿದ್ದು ಮರತಿ, ಈಗ ಬಿಟ್ಟು ಹೊಂಟಿ.
ಆದದ್ದು ಆತ ಹೋದದ್ದು ಹೋತ ನೆನಪಿಕೊಂಡಿದ್ದ ಸಾಕ, ಇರಲಿ ಉಂಗುರ ಗುರುತ.
ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಿಸ ತಾಳ, ಹೋ ಹೊಳ್ಳಿ ನೋಡ ತಾಳ.
ಬಂಡಿಯ ಕಟ್ಟಿ ಹಿಡಿಸಾರ ಬಳ್ಳ, ದೂರ ಮಾಡರ ಕಳ್ಳ, ಏನ ಮಾಡುದು ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ. ತಿಳಿತ ಹೋಗ ಮಳ್ಳಿ.
ಆ ಜೋಡಿ ಬಿಡಿಸಾಕ ಪ್ರೀತ ಕೆಡಿಸಾಕ ಎಡಕ ಮಲ್ದಿ ಅಡಕ.
ಆ ಹೇಳಬ್ಯಾಡ ಮಲಕ ಇಲ್ಲದ ಥಳಕ, ನಿನ್ನ ಮನಸ್ಸು ಹುಳಕ.
ಮನಸ್ಸಿಲ್ಲದ ಮದುವೆ ಮಾಡಿ ಅನಬ್ಯಾಡ ನೀ ನಡಕ. ಮನಸ್ಸಿಲ್ಲದ ಈ ಮದುವೆಯ ಮಾಡಿ ಸಿಗಿಸಾರ ನನ್ನ ನಡಕ. ಹಾಕ ಬ್ಯಾಡ ತೊಡಕ.
ಓ ಹೊಳ್ಳಿ ಬರಬ್ಯಾಡ ಹಳ್ಳಿ ಅನಬ್ಯಾಡ, ಚಂದಾನ ಬಾಳೆ ಮಾಡ.
ವಿಧಿ ಕಾಡೈತಿ ನನ್ನ ಕೇಳೈತಿ ಇಂಥ ಜನ್ಮ ನಡಕ.
ಈ ಗೆಳೆಯನ ಮರೆತು ಗಂಡನ ಬೆರೆತು ಸುಖದಿಂದ ನೀ ಬಾಳು, ಇರಲಿ ನನಗ ಗೋಳು.
ಅಂಡಿಯ ಕಟ್ಟಿ ಹಾಕ್ಯಾರ ಗೋಳ ಹಂಚಗ್ಯಾರ ಏನ ಏನ ಮಾಡಿಲಿ ಹೇಳ.
ಕೈ ಜಾರಿತು ಮುತ್ತು ಮುಳುಗಿತು ಹತ್ತು, ಬದುಕು ಕತ್ತಲೆ ಆಯ್ತು, ಪ್ರೀತಿ ಹೋಯಿತು ಸತ್ತು. ಬದುಕಿನ ಬಳ್ಳಿ ಬಾಡಿತೆ ಎಂದು ನೆನಪೊಂದೇ ಎದೆಯಲ್ಲಿ, ಗೆಳತಿ ಬಿಟ್ಟು ಹೋದಳು ಹಳ್ಳಿ, ಬಿಟ್ಟು ಹೋದಳು ಹಳ್ಳಿ, ಬಿಟ್ಟು ಹೋದಳು ಹಳ್ಳಿ.
ಧನ್ಯವಾದಗಳು.